ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ರಂಗು ರಂಗಿನ ಹಬ್ಬ ಹೋಳಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ಬೆಳಂಬರದ ಹಾಲಕ್ಕಿ ಒಕ್ಕಲಿಗ ಸಮುದಾಯದವರು ಅಂಕೋಲಾ ಪಟ್ಟಣದಲ್ಲಿ ನಡೆಸಿಕೊಟ್ಟ ಹಗರಣ ಕಾರ್ಯಕ್ರಮವು ಯಾವ ರೀತಿಯಾಗಿತ್ತು ಅನ್ನೋದನ್ನು ನೀವು ನೋಡ್ಬೋದು. ಹಬ್ಬಗಳು ಅಂದ್ರೇ ಹಾಗಲ್ವಾ, ಸಂಪ್ರದಾಯದ ಜೊತೆಗೆ ಸಂಭ್ರಮವನ್ನು ಕೂಡ ಹೊತ್ತು ತರುತ್ತವೆ. ಬಾಲರಿಂದ ಹಿಡಿದು ವೃದ್ಧರವರೆಗೂ ವಯಸ್ಸಿನ ಭೇದವಿಲ್ಲದೆ ಎಲ್ಲರ ಮನಸ್ಸನ್ನು ಅರಳಿಸುವ ಹಬ್ಬ ಹೋಳಿ. ಹಬ್ಬಗಳು ಒಂದೇ ಆಗಿದ್ರೂ ಕೂಡ ಆಯಾ ಊರಿನ ಇತಿಹಾಸ, ಸಂಪ್ರದಾಯ, ಜಾತಿ, ಜನಾಂಗಕ್ಕೆ ಅನುಗುಣವಾಗಿ ಆಚರಣೆಯ ವಿಧಾನಗಳು ವಿಭಿನ್ನವಾಗಿರುತ್ತವೆ. ಉತ್ತರ ಕರ್ನಾಟಕದಲ್ಲಿ ಒಂದು ರೀತಿಯ ಆಚರಣೆಯಾದರೆ ನಮ್ಮ ಉತ್ತರ ಕನ್ನಡದ ಪದ್ಧತಿಗಳೇ ಬೇರೆ. ಇನ್ನು ನಮ್ಮ ಕರಾವಳಿಯಲ್ಲಂತೂ ಕೇಳೋದೇ ಬೇಡ. ಸಂಪ್ರದಾಯಗಳನ್ನು ಚಾಚು ತಪ್ಪದೇ ಪಾಲಿಸುವಲ್ಲಿ ನಮ್ಮದು ಎತ್ತಿದ ಕೈ. ಹೋಳಿ ಹಬ್ಬಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಎನ್ನುವಾಗಲೇ ಕರಾವಳಿಯಲ್ಲಿ ಸುಗ್ಗಿ ಕುಣಿತದ ಸಂಭ್ರಮ ರಂಗೇರುತ್ತದೆ. ಬಗೆ ಬಗೆಯ ಹಾರ ತುರಾಯಿಗಳು ಲಯಬದ್ಧ ಗುಮಟೆ ಪಾಂಗಿನ ಸದ್ದಿನೊಂದಿಗೆ ಮನೆ ಮನೆಗೆ ತೆರಳಿ ಪ್ರದರ್ಶನ ನೀಡುವ ತಂಡಗಳು ಆಧುನಿಕತೆಯ ಭರಾಟೆಯ ನಡುವೆಯೂ ತಮ್ಮ ಸಂಪ್ರದಾಯವನ್ನು ಚಾಚು ತಪ್ಪದೇ ಪಾಲಿಸಿ ಗಮನ ಸೆಳೆಯುತ್ತಿವೆ. ಒಮ್ಮೆ ಸುಗ್ಗಿ ವೇಷ ತೊಟ್ಟು ಹಣೆಗೆ ಗಂಧವನ್ನು ಇಟ್ಟುಕೊಂಡು ಹೊರಟರೆ suggi kunita ಮುಗಿಯುವ ದಿನದವರೆಗೂ ವಾಪಸ್ ಮನೆಗೆ ತೆರಳುವಂತಿಲ್ಲ. ಮನೆ ಮನೆಗೆ ತೆರಳಿ ಮನೆಯಂಗಳದಲ್ಲಿ suggi kunita ಮಾಡಿ ಅವರು ನೀಡುವ ಹಣ, ಅಕ್ಕಿ, ಕಾಯಿಗಳನ್ನು ಸ್ವೀಕರಿಸಲಾಗುತ್ತದೆ. ಹಾಲಕ್ಕಿ ಸೇರಿದಂತೆ ಇನ್ನೂ ಹಲವು ಸಮಾಜದಲ್ಲಿ ನಡೆದುಕೊಂಡು ಬಂದಂತಹ ಈ ಪದ್ಧತಿಯನ್ನು ಇಂದಿಗೂ ಮುನ್ನಡೆಸಿಕೊಂಡು ಹೋಗಲಾಗುತ್ತಿದೆ. ಸುಗ್ಗಿ ವೇಷ ತೊಟ್ಟವರು 9 ದಿನ ಸ್ನಾನವನ್ನು ಮಾಡುವುದಿಲ್ಲ, ಕಾಲಿಗೆ ಚಪ್ಪಲಿಯನ್ನು ಸಹ ಧರಿಸುವುದಿಲ್ಲ. ಸುಗ್ಗಿ ಮುಗಿದ ಬಳಿಕ ತುರಾಯಿಯನ್ನು ಗ್ರಾಮದ ಹೊರವಲಯದಲ್ಲಿರುವ ಕರಿದೇವರಿಗೆ ಅರ್ಪಿಸುತ್ತಾರೆ. ಸುಗ್ಗಿ ಆಡಿದರೆ ರೋಗ ರುಜಿನಗಳಿಂದ ದೈವವು ರಕ್ಷಣೆ ನೀಡುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ನಮ್ಮ ಅಂಕೋಲಾದಲ್ಲಿ ಬೆಳಂಬರದ ಹಾಲಕ್ಕಿ ಒಕ್ಕಲಿಗರು ಪ್ರಸ್ತುತಪಡಿಸುವ ಹಗರಣಗಳು ಹೋಳಿ ಹಬ್ಬದ ಒಂದು ಪ್ರಮುಖ ಆಕರ್ಷಣೆಯಾಗಿದೆ. ಇದು ಇಂದು ನಿನ್ನೆಯಿಂದ ಆರಂಭಗೊಂಡ ಪದ್ಧತಿಯಲ್ಲ, ಬ್ರಿಟಿಷರ ಆಳ್ವಿಕೆಯ ಕಾಲದಿಂದಲೂ ನಡೆದುಕೊಂಡು ಬಂದದ್ದು. ಸಮಾಜದ ನೈಜ ಘಟನೆಗಳನ್ನು ವಿಡಂಬನಾತ್ಮಕವಾಗಿ ಹಗರಣಗಳ ಮೂಲಕ ತೋರಿಸುವ ಪದ್ಧತಿ ಇದಾಗಿದೆ. ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಬ್ರಿಟಿಷರಿಂದ ನಡೆಯುವ ದೌರ್ಜನ್ಯಗಳನ್ನು ಹಗರಣದ ಮೂಲಕ ತೋರಿಸಿ ಬ್ರಿಟಿಷ್ ಅಧಿಕಾರಿಗಳನ್ನ ಬೆಚ್ಚಿ ಬೀಳಿಸುವಂತೆ ಮಾಡುವ ಮೂಲಕ ಅವರಿಂದಲೂ ಮೆಚ್ಚುಗೆ ಪಡೆದ ಇತಿಹಾಸವನ್ನು ಅಂಕೋಲದ ಹೋಳಿ ಹಬ್ಬದ ಹಗರಣ ಪ್ರದರ್ಶನ ಹೊಂದಿದೆ. ಸುಗ್ಗಿ ಹಬ್ಬದ ನಿಮಿತ್ತ ನಡೆದ ಬೆಳಂಬರದ ಹಾಲಕ್ಕಿ ಒಕ್ಕಲಿಗರ suggi kunita'ದ ಮೆರವಣಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಎದುರು ಗೌರವವನ್ನು ಸ್ವೀಕರಿಸಿತು. ಹಾಗೆ ಹೋಳಿ ಹಬ್ಬದ ಇನ್ನೊಂದು ವಿಶೇಷತೆ ಅಂದರೆ ನಮ್ಮ ಅಂಕೋಲಾದ karadi habba. ಇದನ್ನು ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಕೈಡಿ ಹಬ್ಬ ಅಂತಲೂ ಕರೀತಾರೆ. ಹೋಳಿ ಹಬ್ಬದ ಹಿಂದಿನ ದಿವಸ ಮಕ್ಕಳು ಹಾಗೆ ಪುರುಷರು ಕರಡಿಯ ವೇಷವನ್ನು ತೊಟ್ಟು ಮನೆ ಮನೆಗೆ ತೆರಳುತ್ತಾರೆ. ಮನೆ ಮನೆಗೆ ತೆರಳಿ ಅಲ್ಲಿ ಅವರು ನೀಡುವ ಅಕ್ಕಿ, ಕಾಯಿ, ಹಣ ಏನನ್ನು ನೀಡುತ್ತಾರೋ ಅದನ್ನು ತೆಗೆದುಕೊಂಡು ಹೋಗುತ್ತಾರೆ. ಈ ದಿನದಂದು ನಾವು ಎಲ್ಲಿ ನೋಡಿದರೂ ಅಲ್ಲಿ ವಿವಿಧ ರೀತಿಯ ಕರಡಿಗಳನ್ನು ನೋಡಬಹುದು. ಚಿಕ್ಕ ಮಕ್ಕಳ ಪುಟಾಣಿ ಕರಡಿಯಿಂದ ಹಿಡಿದು ಅತ್ಯಂತ ದೊಡ್ಡ ದೊಡ್ಡ ಬಹು ಆಕರ್ಷಕವಾದಂತಹ ಕರಡಿಗಳನ್ನು ಸಹ ನಾವಿವತ್ತು ಕಾಣಬಹುದಾಗಿದೆ. ಇನ್ನು ಈ ಬೆಳಂಬರದ ಹಗರಣವನ್ನು ನೋಡಲು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜನಸಾಗರವೇ ಹರಿದು ಬಂದಿತ್ತು ಎಂದರೂ ಕೂಡ ತಪ್ಪಾಗಲಾರದು. ರಸ್ತೆಯ ಎರಡೂ ಬದಿಗಳಲ್ಲಿ ಸಾಲು ಸಾಲಾಗಿ ಜನರು ಕಿಕ್ಕಿರಿದು ತುಂಬಿದ್ದರು. ಹಾಗೆ ನಾವೆಲ್ಲರೂ ಕೂಡ ಹಗರಣವನ್ನು ನೋಡಲು ಅಂಕೋಲಾಕ್ಕೆ ತೆರಳಿದ್ದೆವು. ನೆರೆದಿರುವ ಜನರಿಗೆ ಮನರಂಜನೆಯನ್ನು ನೀಡುವುದರ ಜೊತೆಗೆ ಸಾಮಾಜಿಕ ಸಂದೇಶವನ್ನು ಸಾರುವ ಹಾಗೆ ಜನಜಾಗೃತಿಯನ್ನು ಮೂಡಿಸುವ ಕಾರ್ಯವನ್ನು ಸಹ ಈ ಹಗರಣಗಳು ನಡೆಸುತ್ತವೆ. ಪ್ರಸ್ತುತ ಜಗತ್ತಿನ ಆಗುಹೋಗುಗಳನ್ನು ವಿಮರ್ಶಾತ್ಮಕ ರೀತಿಯಲ್ಲಿ ಇಲ್ಲಿ ಸಾದರಪಡಿಸಲಾಗುತ್ತದೆ. ಈ ಸಲವಂತೂ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವಂತಹ ಕೆಲವೊಂದಿಷ್ಟು ರೂಪಕಗಳನ್ನು ಕೂಡ ನಡೆಸಲಾಗಿತ್ತು. ಅದರಲ್ಲಿ ಈ ಬಟರ್ಫ್ಲೈ ಡ್ಯಾನ್ಸ್ ಕೂಡ ಒಂದು. ಶಾಲಾ ಸಮವಸ್ತ್ರವನ್ನು ಧರಿಸಿ ಬಟರ್ಫ್ಲೈ ಡ್ಯಾನ್ಸಿಗೆ ಹೆಜ್ಜೆ ಹಾಕುವುದರ ಮೂಲಕ ನೆರೆದಿರುವ ಜನರ ಮನವನ್ನು ರಂಜಿಸಿದರು. ಇನ್ನು ಸೋಂದಾ ಸ್ವರ್ಣವಲ್ಲಿ ಸ್ವಾಮಿಗಳ ಪುರಪ್ರವೇಶ ಎಂಬುದನ್ನು ಸಹ ಮಾಡಿ ತೋರಿಸಲಾಗಿತ್ತು. ಸೋಂದೆಯ ಶ್ರೀ ಸ್ವರ್ಣವಲ್ಲಿ ಮಠದಲ್ಲಿ ಶಿಷ್ಯ ಸ್ವೀಕಾರ ಸಮಾರಂಭ ಫೆಬ್ರವರಿ 18ರಿಂದ ಆರಂಭಗೊಂಡಿತ್ತು. ಸ್ವರ್ಣವಲ್ಲಿಯ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಶಿಷ್ಯರನ್ನಾಗಿ ಯಲ್ಲಾಪುರ ತಾಲೂಕಿನ ಈರಾಪುರದ ಗಂಗೆಮನೆಯ ವೇದಮೂರ್ತಿ ನಾಗರಾಜ್ ಭಟ್ ಅವರನ್ನು ಸ್ವೀಕರಿಸುವ ಕಾರ್ಯಕ್ರಮದಾಗಿತ್ತು. 5 ದಿನಗಳ ಕಾಲ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಹ ಅಲ್ಲಿ ನಡೆಸಲಾಗಿತ್ತು. ಈ ಎಲ್ಲ ಮಾಹಿತಿಗಳ ಜೊತೆಗೆ ಶ್ರೀಮಠದ ಇತಿಹಾಸವನ್ನು ಕೂಡ ಜನರಿಗೆ ಸಾರುವ ಪ್ರಯತ್ನವನ್ನು ಅವರು ಮಾಡಿದರು. ಸರ್ಕಾರಿ ಯೋಜನೆಗಳ ಫಲಾನುಭವಿಗಳಾಗಲು ಮುಗಿಬೀಳುವ ಜನ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಯಾಕೆ ಸೇರಿಸುವುದಿಲ್ಲ ಎನ್ನುವುದನ್ನು ಕೂಡ ಇಲ್ಲಿ ಮಾಡಿ ತೋರಿಸಿದ್ರು. ಮಕ್ಕಳನ್ನು ಸರ್ಕಾರಿ ಶಾಲೆಗಳಲ್ಲೇ ಓದಿಸ್ಬೇಕು, ಅವರಿಗೆ ಅಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನು ನೀಡಬೇಕು, ಯಾವುದೇ ಕಾರಣಕ್ಕೂ ಸಹ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಬಾರ್ದು, ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಎಲ್ಲರೂ ಕೂಡ ಪ್ರಯತ್ನಿಸಬೇಕು ಎನ್ನುವುದನ್ನು ಸಹ ಮಾಡಿ ತೋರಿಸಿದರು. ಸತ್ಯಕ್ಕೆ ಸಾವಿಲ್ಲ ಎನ್ನುವ ನೀತಿಯನ್ನು ಸಾರುವ ಹಾಗೆ ಚಿಕ್ಕ ಮಕ್ಕಳ ಮನಸ್ಸಿನ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರುವ ಒಂದು ಕಥನ ಎಂದರೆ ಅದು ಪುಣ್ಯಕೋಟಿಯ ಕತೆ. ಇದನ್ನು ಕೂಡ ಸುಂದರವಾಗಿ ಅತ್ಯಂತ ಜನರ ಮನಸ್ಸಿಗೆ ನಾಟುವ ರೀತಿಯಲ್ಲಿ ಮಾಡಿ ತೋರಿಸಿದರು. ಮಹಿಷಾಸುರ ಮರ್ದಿನಿ, ಅಂಕೋಲಕ್ಕೆ ಬಂದ ಅಘೋರಿಗಳು ಹಾಗೆ ಕಾಡು ಜನರು ಹಿಡಿದು ತಂದ ಬೃಹತ್ ಆಕಾರದ ಬಾವಲಿ, ಕಾಳಿಂಗಮರ್ದನ ಹೀಗೆ ಇನ್ನು ಹಲವಾರು ರೀತಿಯ ರೂಪಕಗಳನ್ನು ಸಾದರಪಡಿಸಿದರು. ಇವೆಲ್ಲದರ ಮಧ್ಯದಲ್ಲಿ ಹಲವು ಸಮಯಗಳವರೆಗೆ ಜನರನ್ನು ನಗೆಗಡಲಲ್ಲಿ ತೇಲಿಸಿದ್ದು ಮಹಿಳೆಯರ ಉಚಿತ ಬಸ್ ಪ್ರಯಾಣ. ಉಚಿತ ಬಸ್ಗಾಗಿ ಕಾದು ನಿಂತ ಮಹಿಳೆಯರು ಬಸ್ ನಿಲ್ಲಿಸಿದಾಗ ಉಂಟಾಗುವ ತಳ್ಳಾಟಗಳು, ಹಾಗೆ ಬಸ್ನೊಳಗೆ ಸೀಟಿಗಾಗಿ ಪರದಾಟ ಇವೆಲ್ಲವನ್ನೂ ಕೂಡ ಅತ್ಯಂತ ನೈಜವಾಗಿ ಅಭಿನಯಿಸಿ ತೋರಿಸಲಾಗಿತ್ತು. ಹಾಗೆ ಧನಲಕ್ಷ್ಮಿ ಯೋಜನೆಯ ಪಾರ್ಟಿಯನ್ನು ಕೂಡ ಮಾಡಿ ತೋರಿಸಿದ್ರು. ಅಂಕೋಲಾದ ಹಗರಣದ ಈ ಚಿತ್ರಣವನ್ನು ನೀವು ಕೂಡ ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೋಳಿಯ ಬಣ್ಣಗಳಂತೆ ಬದುಕು ಕೂಡ ಸುಂದರವಾಗಿರಲಿ ಅಂತ ಆಶಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you, thank you for watching.